ಅಲ್ರಿ ಅಪ್ಪ, ನಾವೊಬ್ಬ ಡ್ರೈವರ್ ಅಂದ ಕಡೆ ಇದ್ದೇನೆ. ಈ ಊರಿಂದ ನಾವು ಪೂರ ಲೋಕಲ್ ಯಾವ್ದು ಗಾಡಿ ಒಂದು ಗಾಡಿ ಹೊಡೆದು ಬಿಟ್ಟು ಮಗ ಅಲ್ಲ. ಆದ್ರೂ ಒಂದ್ ಸ್ವಲ್ಪ ದಿವಸ ಡ್ರೈವರ್ ಹೋಗಿಂತ ಮೊದಲೇ ಒಂದು ಒಳ್ಳೆ ಮನ್ಸಿತ್ತು ನಂಗೆ. ಆದ್ರೆ ಯಾರಿಗೊಂದು ಒಂದು ಹೆಲ್ಪ್ ಮಾಡುವ ಅಂತ. ಒಂದ್ ದಿವಸ ಏನಾಯ್ತು, ಬಸ್ ನಲ್ಲಿ ಬರ್ಬೇಕಾದ್ರೆ ಫುಲ್ ರಶ್ ಇತ್ತು, ಬಸ್ ಫುಲ್ ರಶ್. ನಾನು ಆರಾಮ್ ಸೀಟಲ್ಲಿ ಹಿಂಗ್ ಕೂತ್ಕೊಂಡಿದ್ದೆ. ಒಂದ್ ಸುಂದರವಾದ ಹುಡುಗಿ ಬಂದ್ಕೊಂಡು ನಿಂತ್ಕೊಂಡಿದ್ಲು. ಸೀಟ್ ಇಲ್ಲ ಪಾಪ. ನೋಡುದು ನೋಡುದು, ಕಡಿಮೆ ಆದೆ. ಕೂತ್ಕೊಳ್ತೀರಾ, ಕೂತ್ಕೊಳ್ಳಿ ಅಂದೆ. ಹ್ಞೂ ಪರವಾಗಿಲ್ಲ ಕೂತ್ಕೊಳ್ರಿ ಅಂದೆ. ಆಯ್ತು, ನಾನು ಕೂರಿಸ್ಕೊಂಡೆ. ಕೂತಾಗ ಹಿಂಗೆ ಕೂತಾಗ ಕಾಲ್ ಮೇಲೆ ಹಿಂಗೆ ಬೆರಳಾಡಿ ಶುರು ಮಾಡಿದ್ಲು. ನಾ ಕಡೆಗೆ ಹೇಳ್ದೆ, ನೀವು ಕಂಪ್ಯೂಟರ್ ಮಾಡ್ತಾ ಇದ್ದೀರಾ? ಹೌದು, ನಿಮ್ಗೆ ಹೆಂಗ್ ಗೊತ್ತಾಯ್ತು ಕೇಳ್ತು. ಎಲ್ಲ ಬೆರಳು ಆಪರೇಟ್ ಮಾಡಿದಾಗಲೇ ಗೊತ್ತಾಯ್ತು ಅಂತ. ತಡ ಮಾಡಿಲ್ಲ ಮತ್ತೆ ನಂಗೆ ಕೇಳ್ದು. ಅಲ್ಲ ನೀವು ಮೆಕ್ಯಾನಿಕಲ್ ಕೇಳ್ದು. ಹೌದು, ನಿಮ್ಗೆ ಹೆಂಗ್ ಗೊತ್ತಾಯ್ತು ಕೇಳ್ದೆ. ಅಲ್ಲ ಕೆಳಗಿನ ಜಾಕ್ ಎಸ್ದಾಗಲೇ ಗೊತ್ತಾಯ್ತು ಅಂತ. ಎಂತಂತಾರ ಇರ್ತಾರೆ, ನಾವು ಹೇಳೋಕ್ಕಿಂತ ಮೊದಲೇ ಕಲ್ತ್ಕೊಳ್ತಾರೆ. ಆದ್ರೂ ಇರ್ಲಿ, ಒಳ್ಳೆ ಕೆಲಸ ಮಾಡ್ಕೊಂಡು ನಾ ಡ್ರೈವರ್ ಅದೇ. ಡ್ರೈವರ್ ಹಾಕೊಂಡು ಬಂದಿದ್ದು ಹೆಂಗಂದ್ರೆ, ಪ್ಯಾಸೆಂಜರ್ ಸೈಡ್ ಕೂತ್ಕೊಂಡಿದ್ದ, ನಾನು ಬಸ್ ಡ್ರೈವರ, ನಾ ಡ್ರೈವರ ಅಂತ ಗಾಡಿ ಹೊಡಿತಾ ಇದ್ದೆ. ರಾಯಿಗುಟ್ಟು ಹೊಡಿಬೇಕಾರೆ ಒಂದು ಆಕಳ ಬಂದು ಮತ್ತೆ ಹೋಗ್ತು, ಚಸಕ್ ಅಂತ ಬ್ರೇಕ್ ಹೊಡೆದೆ. ಸೈಡ್ ಕೂತು ಪ್ಯಾಸೆಂಜರ್ ಹೇಳ್ದ, ಬ್ರೇಕ್ ಹೊಡೆದ ನಾನು, ಏ ಇವನ್ ತಾಯಿ ನೋಡಿ ಏನೋ ಪಾಲಿಸಿ, ಒಳ್ಳೆ ಮಾತ ಹೇಳ್ದೆ. ಪ್ಯಾಸೆಂಜರ್ ಏನಂತ ಗೊತ್ತಾ, ಏ ಅಕ್ಕಿಗ್ ಬೈಬೇಡ್ಲೇ, ಅದ್ ನಮ್ ತಾಯಿ ಇದ್ದಂಗೆ ಅಂತ. ಆಯ್ತಂತ ಸುಮ್ಮನೆ ಬಂದು ಸೀದಾ ಮುಂದೆ ಹೋಗ್ತಾ ಇದ್ದೆ. ಮತ್ ಮಾತ್ರ ಮುಂದೆ ಹೋಗ್ತಾ ಇರ್ಬೇಕಾರೆ ಒಂದ್ ಎತ್ತು ಬರ್ತಾ ಇತ್ತು. ಅವಾಗ ಹೇಳ್ದೆ ನಾ ಪ್ಯಾಸೆಂಜರ್ಗೆ, ಅವ ಯಾರು ನಿಮ್ಮಪ್ಪ? ಅವಾಗ ತಣ್ಣಿರ್ಬೇಕ ಬೇಡ, ನಮ್ಮಪ್ಪಲ್ಲ ನಿಮ್ಮಪ್ಪ ಅಂದ. ಆಯ್ತು, ಸೀದಾ ಬಸ್ ಹೊಡ್ಕೊಂಡ್ ಮುಂದೆ ಹೋಗ್ತಾ ಇದ್ದೆ. ಮತ್ ಮಾತ್ರ ಮುಂದೆ ಹೋದಾಗ ಒಂದು ಬ್ರಿಡ್ಜ್ ಹತ್ರ ಒಂದ್ ಎತ್ತು ಆಕಳ ಮೇಲೆ ಹತ್ಕೊಂಡು ಆಡ್ತಿದ್ದು. ಆಯ್ತು, ಪ್ಯಾಸೆಂಜರ್ ಓಯ್ ಅಂದೆ, ಏನೋ ಕೇಳ್ದ, ನಮ್ಮ ಅಪ್ಪ ನೋಡು ನಿಮ್ಮ ಹೆಂಗ್ ಲವ್ ಮಾಡ್ತೀವ ಹೇಳ್ದೆ. ಇಲ್ಲಿ ಡ್ರೈವರ್ ರಾಕ್, ಪ್ಯಾಸೆಂಜರ್ ಶಾಕ್. ಹೆಂಗೆ ನಮ್ಮ ಪ್ರವಾರ ಬಿಟ್ಟು ಕೊಡೋದಿಲ್ಲ ನಾವು. ಅದೇ ರೀತಿ ಮತ್ತೊಂದು ವಿಷಯ ಅದು ಹೇಳೋದು ಬೇಡ ಅನ್ನಿಸ್ತಿದೆ. ಈ ಡ್ರೈವರ್ ದಂಧೆಲಿ ಎಂತದ್ದು ಬೇಡ. ನಮ್ಮ ಕಿನ್ನರ ಇವ ಬೋಲ್ಟ್ ಹೋಗುದಿಲ್ಲ, ಟೈರ್ ಹೆಂಗೆ ಬಿಚ್ಚಿದ್ಯಾ ನಾಲ್ಕು ನಾಲ್ಕು ಗಾಡಿ ಟೈರ್ ಗೊತ್ತೇ ಇಲ್ಲ. ನೋಡ್ಬೇಕು ಎಲ್ಲೋಗ್ ನೀನು ನಮ್ಮ.
ಏನು ಬರ್ತೀವಲ್ಲ ಏನು?
ಹಾ ಸಣ್ಣ ಮತ್ತೆ ಮಾಡ್ಕ.
ಈಗ ಜೀವನ್ ಬಂತ ಇಟ್ಟ ಸತ್ತು ಬಿದ್ದಿತ್ತು.
ಹಾ ಸಾಯಿಲ್, ಅದಕ್ಕೆ ಜೀವ ಇತ್ತು, ನಿನ್ ಜೀವ ಮಾತ್ರ ದೊಡ್ಡ ಮಾಡು.
ದೊಡ್ಡ ಮಾಡೋದಲ್ಲ, ಮೈಕೆ ಸಣ್ಣಿತ್ತು.
ಹಾ ಹಾ ಅಲ್ಲ, ಡ್ರೈವರ್ ಚಡ್ಡಿ ಹಾಕೊಂಡ್ ಬಂದ್ರೆ ಕಿನ್ನರ್ ಪ್ಯಾಂಟ್ ಹಾಕೊಂಡ್ ಬಂದ್ಯಾ?
ಹಾ, ನೀ ಹುಡುಕ್ತಿದ್ದಂಗಾಗಿತ್ತಲ್ಲ ಏನು?
ಹಾ ಅಲ್ಲ, ಫೋನ್ ಅಲ್ಲಿ ಟೈರ್ ಬಿಚ್ಚಿ ಹೇಳ್ದ ಬೋಲ್ಟ್ ಟೈಟ್ ಮಾಡಂದ್ರೆ ಎಲ್ಲ ಲೈನ್ ಹುಡ್ಕೋಗಿದ್ದೆ ನೀನು.
ನೀ ಆಕಳು ಕಣಿಗಿದ್ರೆ ಹಿಂಗೆ ನೋಡ್ದೆ, ಮತ್ತೆ ಹಿಂಗೆ ತಕ್ಕ ಹುಡುಕ್ತಿ ಬಿದ್ಯಾ ಬದಿ ಬದಿ.
ಹಾ ಮತ್ತೆ ಎಲ್ಲಿ ಹೋದ ನೋಡ್ಬೇಡ.
ಹಾ, ಮತ್ತೆ
ಹಾ ಮತ್ತೆ ಹಾ
ಮೈಕೆ ಹೋಗು ಹಂಗೆ ನಾವು ನಂಗೆ ಇಟ್ಟು ಸಣ್ಣ ಮೈಕೆ ಹಂಗ ಉಳಿದಿದೆ ಹೋಗು.
ಹಾ ಹಂಗೆ. ಹಾ
ನನ್ನ ನಸೀಬ ಹೆಂಗಲ್ಲ, ಒಡಕ್ ನಸೀಬ.
ಒಡಕ್ ನಶೀಬ ಹಂಗಾರೆ ಅಡ್ಡಿಲ್ಲ.
ಹಾ ಹಾ
ಒಡಕ್ ನಶೀಬ ಅಂದ್ರೆ ಸುಧಾರಿಸ್ತಾ. ಯಾಕಂದ್ರೆ ನಮ್ ಸಿಟಿ ಬಂದೆ ನೀನು ಫಸ್ಟ್ ಟೈಮ್ ಬಂದಲ್ಲ.
ಹಾ,
ಆಯ್ತು, ಹೇಗೆ ಟೈರ್ ಅದು ಚೇಂಜ್ ಮಾಡ್ಕೊಂಡ್ ಬಂದೆ ಸ್ಟೆಪ್ನಿ.
ಏನ್ ಸ್ಟೆಪ್ನೆ? ಸ್ಟೆಪ್ನೇನು? ಸ್ಟೆಪ್ನೆ ವರ್ಷ ಸಾಕಾಯ್ತು, ನಾನೇ ಮೇಲ್ ಬತ್ತೆ.
ಹಾ
ಟೈರ್ ಕೆಳಗೆ ಹೋಗ್ತಲ್ಲ, ನಾನೇ ಮೇಲ್ ಬತ್ತೆ.
ಟೈರ್ ಕೆಳಗೆ ಹೋಗಲ್ಲ.
ಹಾ,
ಹಾ ಕಡೆ ಮತ್ತೊಂದು ಹೇಳ್ತೀನಿ ನಿಂಗೆ.
ಯಾಕಾಯ್ತವ?
ಇಲ್ಲ, ಅವ್ನು ಹೇಳ್ಬೇಡ. ಸ್ಟೆಪ್ನಿ ಬಿಟ್ಬೇಕಾ ಕಡೆಗೆ ಹೇಳು.
ಹಾ, ಕಡೆ ನಿಮ್ ದೋಸ್ತ
ಯಾರು
ಕುರ್ಕ ಟೈಟ್ ಬಾರಿ ಕತ್ತು ಉದ್ದಿಮಲ್ಲ ಕುರ್ಕ ಟೈಟ್ ಅವನ ಮಕ್ಕ ಕುನ್ನಿ ನೆತ್ತಿ ಬಿದ್ಯೋ ಸಾಯಪ್ಪ.
ಯಾರು ಎಲ್ಲಿ ಕಾಳಿ ಬಿಡಪ್ಪ, ಎಲ್ಲೋ
ನಾ ಮಾತು 2 ಹೋದೆ, 9 ಹೊಡ್ದ್ಯಾ,
ಹಾ ಎಷ್ಟು ಹೊಡ್ದ?
9 ಹೊಡ್ದ ಮರೆ.
9 ಹೊಡ್ದ ಏನ್ ಮಾಡ್ತಿದ್ದೆ ಅಲ್ಲಿ?
ನಾ ಏನಿಲ್ಲ, ಕಿಕ್ಕಿಡ್ದು ಕೋಯ್ ಬ್ರೇಕ್ ಅಂತೆ ಸಾಯಪ್ಪ.
ಹಾ ಅವ ವೈಬ್ರೇಷನ್ ಇಟ್ಕೊಂಡ್ ಬಂದಿನಾಗುದು.
ನೀಟ್ ಹೋಗ್ಲ. ಹಾ, ಏನಾಗಲ್ಲ.
ಹಾ ಹಾ
ನಿನ್ ದೋಸ್ತರೆಲ್ಲ ಹಂಗಿನಾರೇನು?
ಹಾ ನನ್ ದೋಸ್ತೆಲ್ಲ ಕರ್ಕೊಂಡ್ ಬಂದ್ಯಾರ ನಿಂಗವ?
ನಿನ್ ದೋಸ್ತರು ಹಂಗಿನಾರೇನು? ಹಾ, ಲವ್ ಮಾಡ ಬಂದಿದೆ ಬತ್ತೆ ಮಾತ್ರ.
ಅವನ ಕರ್ಕೋಗು
ನೀ ಲವ್ ಮಾಡ ಬರ್ತೀನಿ ಊಟಾಗಿತ್ತು ನೋಡುವಾಗೆ ಕೆನೆ ಮೇಲೆ ಮುಖ ಅದು ನಿಂತ್ಕೊಂಬೋದು.
ತಮ್ಮ. ಹಾ ಜಾಸ್ತಿ ಮಾತಾಡ, ಯಾಕಂದ್ರೆ ಟೈರ್ ಬಿಚ್ಚಿದವ್ರು ನಾನು ಸಾವುಕಾರ ಬಿಡುದಿಲ್ಲ.
ಹಾ
ಅದಕ್ಕೆ ನಾವು ಹೋಗುವ ಏನ?
ಹಾ
ಹಾ ಬಾ, ಹೆಂಗ ಆರಾಮ ಮತ್ತೆ ಓಡೋಗ ಸಾವಕಾಶ ಹೋಗ್ಬೇಕು.
ಹಾ,
ಹೋಗೋರು
ಇವ
ಒಂದೊಂದೇ ಕಾಲ್ ಮಾಡ್ಕೊಂಡು ಹೋಗುದು.
ನಾ ಈಗ ಹುಟ್ಟಲ್ಲ ಮರೆ, ನಂಗೆ
ಹಾ
ನೀವು ಚಾಟಿ ತೋರ್ಸ್ದಂಗ್ ಮಾಡ್ತೀಯ ನಂಗೆ.
ಹಾ ಆರಾಮ ಹೋಗು.
ತಡಬಡಿಸಿ ನಾನು ಹೋರಿನ ಹೊಂಟ್ರ, ಹೋರಿನ ಹೊಂಟ್ರ. ಮಾಮ ವೀರ ತಾಯಿಲ ಯಾರಿಗೆ ಬೇಕ್ರಿ ಈ ಶಿಯಾಳು? ಈ ತಾಮೂಸ್ ಎಲ್ಲ ಹಾಳು ಬಿದ್ದು ಹೋದ್ನು. ಅವನು ಮಾರಿನ ನೋಡ್ಲಿಲ್ಲ ನಾನು ಬಂದಾಗಿಂದ. ಎಲ್ಲರ ಅದೇನೋ ತಾಮಸ್, ನಿನ್ನ ಮಾರಿ ನೋಡಂಗ ಆಗ್ಬಿಟ್ಟೈತು. ಇದನ್ನ ಎಲ್ಲರ ಹಾಳು ಬಿದ್ದು ಹೋದ್ನವ. ಬಂದಿಲ್ಲ, ಬಂದಿಲ್ಲ ಇವತ್ತು ತಾಮಸ್ ಬಂದಿಲ್ಲ. ಎಲ್ಲೋ ಅದು ತಾಮಸ್ ಹಾಳೋದವನ ಎಲ್ಲೋ ಮಕ್ಕೊಂಡವನ ಏನ್ ಕತಿನು? ಯಾರಿಗೆ ಬೇಕ್ರಿ ಶಿಯಾಳು? ಲಗ ಲಗನ ಬರ್ರಲ್ಲ. ಒಮ್ಮೆ ಕುಡಿದ್ರಿ ಅಂದ್ರೆ ಮತ್ತೆ ನನ್ನ ಹುಡ್ಕೊಂಡು ಬರ್ತೀರಾ. ಲಗ ಲಗನ ಬರ್ರ ಬರ್ರ ಬರ್ರ. ಇಡೀ ಅವ್ರು ಯಾವ ಎರಡು ದಂಡ ಪಿಂಡುಗಳು ಇತ್ಲಾಗ ಬರಕತ್ತಾವ, ಬರ್ಲಿ. ಅವನ್ ಗೆಂಡಿ ಏನಾತ್ ನೋಡು.
ಏನೋ
ಏ ಸತ್ತು ಬಿದ್ದವ್ರು ಹೆತ್ತು.
ಪಾಪ ಮುಕ್ಕೊಂಡಾಗ್ದಲ್ಲ ಅವ ನನ್ನ ಮೈ ಬಿದ್ರೆ ನಾ ಮತ್ತೆ ಹಪ್ಪಳನೇ ಗೊತ್ತಿದೆ.
ಅದಕ್ಕ ನಿನ್ನ ಮೇಲೆ ಬಿದ್ದಿಲ್ಲವ. ಹೆಂಗಿದ್ರು ಮಕ್ಕಳ ಮಕ್ಕಳ ನಾವು ಒಂದು ಏನಾಗೈತೆ ನೋಡು ಒಂದಿಟ್ಟು ಮುಟ್ಟಿ. ಎತ್ತ ಎತ್ತ ಎಂತಾಳ ತರ್ಕೊಳ ಹಾಳೋದವನ.
ಯಾರೋ ವ್ಯಾಸ ಹಾಕು ಬಂದ್ರೆ ಏನ್ ಮಾಡಿದೆ? ಎರಡು ಮುಖಕ್ಕೆ ತಂಡಿ.